ತಮಗೆಲ್ಲ ನವೋದಯ ತರಬೇತಿ ಕ್ಲಾಸಿಗೆ ಸ್ವಾಗತ. ಇವತ್ತಿನ ದಿನ ನಾವು ಆರನೇ ಅಧ್ಯಾಯವಾಗಿರುವಂಥ ಭಿನ್ನರಾಶಿಗಳ ಮೇಲಿನ ಮೂಲಭೂತ ಕ್ರಿಯೆಗಳಲ್ಲಿ ಇಂದು ವಿಷಮ ಭಿನ್ನರಾಶಿಯನ್ನು ಮಿಶ್ರ ಭಿನ್ನರಾಶಿಗೆ ಹೇಗೆ ಪರಿವರ್ತಿಸಬೇಕು ಹಾಗೂ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ಹೇಗೆ ಪರಿವರ್ತಿಸಬೇಕು ಎಂಬುದನ್ನು ನೋಡೋಣ. ಇಲ್ಲಿ ನೋಡಿ, ಒಂದು ಭಿನ್ನರಾಶಿ ಕೊಟ್ಟಿದ್ದಾರೆ, ಮೂರನೇ ಎಂಟು. ಇದು ವಿಷಮ ಭಿನ್ನರಾಶಿ. ಆಲ್ರೆಡಿ ತಮಗೆಲ್ಲ ಗೊತ್ತಿದೆ, ಭಿನ್ನರಾಶಿ ವಿಧಗಳು ಗೊತ್ತಿದ್ದಾವೆ. ಸಮ ಭಿನ್ನರಾಶಿ ಅಂದರೆ ಅಂಶ ಚಿಕ್ಕದು ಛೇದ ದೊಡ್ಡದಿರಬೇಕು. ವಿಷಮ ಭಿನ್ನರಾಶಿ ಅಂದರೆ ಅಂಶ ದೊಡ್ಡದು ಛೇದ ಚಿಕ್ಕದಿರಬೇಕು. ಅದೇ ಮಿಶ್ರ ಭಿನ್ನರಾಶಿ ಆಗಬೇಕಾದ್ರೆ ಹೇಗೆ ಆಗುತ್ತೆ ಇಲ್ಲಿ ಕೊಟ್ಟಿದ್ದಾರೆ ಆಲ್ರೆಡಿ ಮಿಶ್ರ ಭಿನ್ನರಾಶಿ. ಇಲ್ಲಿ ನೋಡಿ, ಮೂರು ಪೂರ್ಣಾಂಕ ಎಂಟನೇ ಐದು. ಇದು ಮಿಶ್ರ ಭಿನ್ನರಾಶಿ ಅಂದರೆ ಒಂದು ಪೂರ್ಣಾಂಕ ಇರಬೇಕು, ಒಂದು ಸಮ ಭಿನ್ನರಾಶಿ ಆಗಿರ್ಬೇಕಂತ ಇದೆ ಅಲ್ವಾ? ಸರಿ, ಹಾಗಾದ್ರೆ ಇಲ್ಲಿ ಇದನ್ನ ವಿಷಮನ್ನ ಮಿಶ್ರ ಭಿನ್ನರಾಶಿ ಮಾಡ್ಬೇಕಾದ್ರೆ ಏನು ಮಾಡಬೇಕು? ಮೂರನೇ ಎಂಟನೇ ಅಲ್ವಾ? ಈ ಅಂಶವನ್ನ ಛೇದದಿಂದ ಭಾಗಿಸ್ಬೇಕು. ಅಂಶವನ್ನ ಛೇದದಿಂದ ಭಾಗಿಸ್ಬೇಕು. ಉದಾಹರಣೆ ಹೇಳ್ತೀನಿ ನೋಡಿ, ಎಂಟನ್ನ ಮೂರರಿಂದ ಭಾಗಿಸ್ಬೇಕು. ಎಂಟಕ್ಕೆ ಸಮೀಪ ಇರುವಂತೆ ಮೂರು ಮಗ್ಗಿ ಹೇಳಿದಾಗ ಮೂರು ಎರಡಲೆ ಆರು ಬರುತ್ತೆ, ಶೇಷ ಎರಡು ಬಂತು. ಸೊ ಇದನ್ನ ಮಿಶ್ರ ಭಿನ್ನರಾಶಿಯಲ್ಲಿ ಹೆಂಗೆ ಬರೀತಾ ಇದೇವಪ್ಪ ಅಂತಂದ್ರೆ, ಇಲ್ಲಿ ಉತ್ತರ ಬಂದಿರೋದು ಭಾಗಲಬ್ಧವನ್ನ ಪೂರ್ಣಾಂಕಕ್ಕೆ ಇಡಬೇಕು, ಶೇಷವನ್ನ ಬಂದಂಥ ಶೇಷವನ್ನ ಅಂಶದಲ್ಲಿ ಬರಿಬೇಕು. ಯಾವುದರಿಂದ ಭಾಗಿಸಿರುತ್ತೇವೆಯೋ ಅದನ್ನು ವಾಪಸ್ ಕೆಳಗಡೆ ಬರಿಬೇಕು, ಛೇದದಲ್ಲೇ ಬರಿಬೇಕು. ಅಂದರೆ ಮೂರನೇ ಎಂಟನ್ನ ನಾವು ಮಿಶ್ರ ಭಿನ್ನರಾಶಿ ಬರೆದಾಗ ಎರಡು ಪೂರ್ಣಾಂಕ ಮೂರನೇ ಎರಡು ಬರುತ್ತೆ. ಎರಡು ಪೂರ್ಣಾಂಕ ಮೂರನೇ ಎರಡು ಅಂದರೆ ಮೂರರ ಭಾಗಗಳು ಎರಡು ಪೂರ್ಣವಾಗಿ, ಎಂಟರಲ್ಲಿ ಮೂರರ ಭಾಗಗಳು ಎರಡು ಪೂರ್ಣವಾಗಿ ಎರಡು ಎಕ್ಸ್ಟ್ರಾ ಉಳಿತಾವಂತ ಅರ್ಥ ಇದರದ್ದು. ಸೊ ಇದು ನಾವು ಸರಳವಾಗಿ ಹೆಂಗೆ ಬರಿಬೇಕು ಇಲ್ಲಿ ನೋಡಿ, ಇದನ್ನು ನಾವು ಭಾಗಾಕಾರ ಮಾಡಿ ಬರೆದ್ವಿ ಅಲ್ವಾ? ಸೊ ಇದನ್ನು ಸರಳವಾಗಿ ಹೇಗೆ ಬರಿಬೇಕು ಅನ್ನೋದು ಒಂದು ಲಕ್ಷ ಕೊಟ್ಟು ನೋಡಿ. ನಲವತ್ತೊಂಬತ್ತನ ಹದಿನೈದರಿಂದ ಭಾಗಿಸ್ಬೇಕು. ನಾವು ಹದಿನೈದರ ಮಗ್ಗಿಯನ್ನು ನಲವತ್ತೊಂಬತ್ತಕ್ಕೆ ಸಮೀಪ ಇರುವಂತೆ ಹೇಳಬೇಕು. ಹದಿನೈದು ಒಂದು ಹದಿನೈದು, ಹದಿನೈದು ಎರಡು ಮೂವತ್ತು, ಹದಿನೈದು ಮೂರು ನಲವತ್ತೈದು, ಹದಿನೈದು ನಾಲ್ಕು ಅರವತ್ತು ಹೆಚ್ಚಾಯಿತು. ಹದಿನೈದು ಮೂರಲೇ ನಲವತ್ತೈದು, ಮೂರಲೇ ಅಂದ್ರೆ ಅದನ್ನು ಪೂರ್ಣಾಂಕಕ್ಕೆ ಬರೀಬೇಕು. ಹದಿನೈದು ಮೂರು ನಲವತ್ತೈದು. ಇಲ್ಲಿ ನಲವತ್ತೈದು ಹೋಯ್ತು, ಇದರಲ್ಲಿ ಉಳಿದಿರೋದು ನಾಲ್ಕು, ಉಳಿದಿದ್ದನ್ನು ಮೇಲೆ ಬರೀಬೇಕು. ಕೆಳಭಾಗದಲ್ಲಿ ಯಾವುದರಿಂದ ಭಾಗಿಸಿರುತ್ತೇವೆ ಅದೇ ಸಂಖ್ಯೆಯನ್ನು ಬರೀಬೇಕು. ಮೂರು ಪೂರ್ಣಾಂಕ ಹದಿನೈದನೆಯ ನಾಲ್ಕು. ನೋಡಿ ಎಷ್ಟು ಸರಳ ಇದೆ. ಸೊ ಇದು ಭಾಗಾಕಾರ ಮಾಡಿ ಬರೀದು ಗೊತ್ತಿದೆ, ಗೊತ್ತಾಯ್ತು ತಮಗೆ. ಸೊ ಡೈರೆಕ್ಟಾಗಿ ಹೇಗೆ ಬರೀಬೇಕು, ಅತ್ಯಂತ ಸರಳವಾಗಿ ನಾವು ಬರೀಬೋದು ಅಲ್ವಾ? ಸೊ ಅದೇ ರೀತಿಯಾಗಿ ಇಲ್ಲಿ ನೋಡಿ, ಹನ್ನೆರಡನೆಯ ನಲವತ್ತು, ಫಾರ್ಟಿ ಬೈ ಟ್ವೆಲ್ವ್, ಇದನ್ನು ಮಿಶ್ರ ಭಿನ್ನರಾಶಿಯಾಗಿ ಬರೀಬೇಕು. ನಲವತ್ತನ್ನು ಹನ್ನೆರಡರಿಂದ ಭಾಗಿಸ್ಬೇಕು. ಸೊ ಹನ್ನೆರಡರ ಮಿಗ್ಗಿಯನ್ನು ನಲವತ್ತಕ್ಕೆ ಸಮೀಪ ಇರುವಂತೆ ಹೇಳಬೇಕು. ಹನ್ನೆರಡು ಒಂದು ಹನ್ನೆರಡು, ಹನ್ನೆರಡು ಇಪ್ಪತ್ನಾಲ್ಕು, ಹನ್ನೆರಡು ಮೂರು ಮೂವತ್ತು, ಹನ್ನೆರಡು ನಾಲ್ಕು ನಲ್ವತ್ತೆಂಟು ಹೆಚ್ಚಾಯಿತು. ಕಡಿಮೆ ಇದ್ದಿದ್ದು ತಗೋಬೇಕು. ಹನ್ನೆರಡು ಮೂರು ಮೂವತ್ತಾರು, ಹನ್ನೆರಡು ಮೂರು ಅನ್ನೋದು ಏನಪ್ಪ ಅಂತಂದರೆ ಪೂರ್ಣಾಂಕದಲ್ಲಿ ಬರೀಬೇಕು. ಹನ್ನೆರಡು ಮೂರು ಮೂವತ್ತಾರು. ಇದರಲ್ಲಿ ಮೂವತ್ತಾರು ಹೋಯಿತು, ಎಷ್ಟು ಉಳಿತು? ನಾಲ್ಕು ಉಳಿತು. ಮೇಲೆ ಬರೀರಿ ಅಂಶದಲ್ಲಿ, ಛೇದದಲ್ಲಿ ಎಷ್ಟಿದೆ? ಹನ್ನೆರಡು ಇದೆ, ಹನ್ನೆರಡನ್ನು ಬರೆಯೋದು. ಸೊ ಈ ರೀತಿ ನೋಡಿ ಎಷ್ಟು ಸರಳವಾಗಿ ನಾವು ಬರೀಬೋದು. ಸೊ ಇನ್ನೊಂದು ಉದಾಹರಣೆ ನೋಡಿ, ಇಲ್ಲೊಂದು ನಾಲ್ಕನೇದು ಇನ್ನೊಂದು ತಿಳಿಸ್ಕೊಡ್ತಾ ಇದ್ದೀನಿ ತಮಗೆ.
ಲೆವೆನ್ ಬೈ ಫೋರ್, ನಾಲ್ಕನೇ ಹನ್ನೊಂದು, ಇದು ವಿಷಮ ಭಿನ್ನರಾಶಿ ಇದೆ. ಹನ್ನೊಂದಕ್ಕೆ ಸಮೀಪ ಇರುವಂತೆ ನಾಲ್ಕರ ಮಗ್ಗಿಯನ್ನು ಹೇಳಬೇಕು. ನಾಲ್ಕು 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 ಎಂಟು ನಾಲ್ಕು ಮೂರು ಹನ್ನೆರಡು ಹೆಚ್ಚಾಗುತ್ತೆ, ನಾಲ್ಕು ಎರಡಲೇ ಎಂಟು. ಇದಕ್ಕೆ ಸಮೀಪ ಇರುವಂತೆ ಎರಡಲೇ ಅಂದ್ರೆ ಅದನ್ನು ಪೂರ್ಣಾಂಕಕ್ಕೆ ತಗೋಬೇಕು. ಎಂಟು ಹೋಯ್ತು, ನಾಲ್ಕು ಎರಡಲೇ ಎಂಟು ಹೋಯ್ತು, ಎಷ್ಟು ಉಳಿತು? ಮೂರು ಉಳಿತು. ಹನ್ನೊಂದರಲ್ಲಿ ಮೂರು ಉಳಿತು, ಛೇದದಲ್ಲಿ ನಾಲ್ಕಿದೆ, ನಾಲ್ಕನ್ನು ಬರೀಬೇಕು. ಸೊ ಇದು ವಿಷಮ ಇದ್ದಿದ್ದು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡುವುದು. ಈ ಭಾಗಾಕಾರ ವಿಧಾನದಿಂದ ನಾವು ಮಾಡಿದ್ವಿ. ಇದು ಶೇಷ ಅನ್ನೋ ತಮ್ಗೆ ಗೊತ್ತಿದೆ. ಈ ಶೇಷವನ್ನು ನಾವು ಪೂರ್ಣಾಂಕದಲ್ಲಿ ಬರಿತಾ ಇದ್ದೇವೆ. ಇದು ಎಲ್ಲಿ ಅಂಶದಲ್ಲಿ ಬರಿತಾ ಇದ್ದೇವೆ, ಭಾಗಲಬ್ಧವನ್ನು ಪೂರ್ಣಾಂಕದಲ್ಲಿ ಬರಿತಾ ಇದ್ದೇವೆ. ಇದು ಭಾಗಲಬ್ಧ, ಇದನ್ನ ಪೂರ್ಣಾಂಕದಲ್ಲಿ ಬರಿತಾ ಇದ್ದೇವೆ. ಅದೇ ರೀತಿಯಾಗಿ ಮಿಶ್ರ ಭಿನ್ನರಾಶಿ ಇವೆಲ್ಲ ಬಂತಲ್ವಾ, ಸೊ ಇದನ್ನು ವಿಷಮ ಮಾಡೋದು ಹೇಗೆ ಎಂಬುದು ನೋಡೋಣ. ಇದು ಅತ್ಯಂತ ಸರಳ. ನೋಡಿ, ಮಿಶ್ರ ಇರೋದು ವಿಷಮ ಮಾಡೋಕೆ ಮಿಶ್ರ ಇರಬೇಕಾದ್ರೆ ಏನೋ ಒಂದು ಪೂರ್ಣಾಂಕ ಇರಬೇಕು, ಇದು ಸಮಭಿನ್ನ ರಾಶಿ ಆಗಿರಬೇಕು. ಎಂಟನೇ ಇದು ಸಮಭಿನ್ನ ರಾಶಿ. ಇದನ್ನು ಓದೋದು ಮೂರು ಪೂರ್ಣಾಂಕ ಎಂಟನೆಯ ಐದು, ಮೂರು ಪೂರ್ಣಾಂಕ ಎಂಟನೆಯ ಐದು. ಸೊ ಇದು ನಮ್ಮ ವಿಷಮ ಇದ್ದಿದ್ದು ಮಿಶ್ರ ಇದ್ದಿದ್ದು ವಿಷಮ ಮಾಡಬೇಕಾದ್ರೆ ನೋಡಿ, ಈ ಛೇದ ಇದೆಯಲ್ವಾ, ಛೇದವನ್ನ ಪೂರ್ಣಾಂಕಕ್ಕೆ ಗುಣಿಸ್ಬೇಕು, ಪೂರ್ಣಾಂಕಕ್ಕೆ ಗುಣಿಸ್ಬೇಕು. ಬಂದಂಥ ಉತ್ತರವನ್ನ ಅಂಶಕ್ಕೆ ಸೇರಿಸ್ಬೇಕು. ಮರಳಿ ಛೇದದಲ್ಲಿ ಎಷ್ಟಿದೆಯೋ ಅದನ್ನು ಬರೀಬೇಕು. ಸೊ ಇದು ನೋಡಿ, ಛೇದ ಎಷ್ಟಿದೆ? ಎಂಟಿದೆ, ಪೂರ್ಣಾಂಕ ಮೂರಿದೆ. ಇದನ್ನು ಆಮೇಲೆ ಸೇರಿಸಿಬಿಟ್ಟು ಐದನ್ನು ಬರೀಬೇಕು, ಡಿವೈಡ್ ಬೈ ಎಂಟು. ಸರಿ ನೋಡಿ, ಎಂಟನ್ನು ಮೂರು ಗುಣಿಸ್ಬೇಕು. ಎಂಟು ಮೂರಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕಕ್ಕೆ ಐದನ್ನು ಸೇರಿಸಿ ಇಪ್ಪತ್ತೊಂಬತ್ತು, ಛೇದದಲ್ಲಿ ಎಂಟಿದೆ, ಎಂಟನ್ನು ಬರೀಬೇಕು. ಹಾಗಾದರೆ ಮೂರು ಪೂರ್ಣಾಂಕ ಎಂಟನೇ ಐದರ ವಿಷಮ ಭಿನ್ನರಾಶಿ ಮಾಡಿದಾಗ ಎಂಟನೇ ಇಪ್ಪತ್ತೊಂಬತ್ತು ಬರುತ್ತೆ. ಸೊ ಈ ಇಷ್ಟು ರೂಲ್ ಪ್ರಕಾರ ಹಿಂಗೆ ಹಚ್ಕೊಂಡು ಮಾಡೋದಕ್ಕಿಂತ ನಾವು ಸರಳವಾಗಿ ಹೇಗೆ ಮಾಡ್ಬೋದು? ಇಲ್ಲಿ ನೋಡಿ, ಛೇದವನ್ನು ಪೂರ್ಣಾಂಕಕ್ಕೆ ಗುಣಿಸಿ, ಸೇಮ್ ಛೇದವನ್ನು ಪೂರ್ಣಾಂಕಕ್ಕೆ ಗುಣಿಸಿ ಅಂಶವನ್ನು ಕೂಡಿಸ್ಬೇಕು. ಡೈರೆಕ್ಟ್ ಹೆಂಗೆ ಮಾಡಬೇಕು? ಇದನ್ನ ಇದು ಗುಣಿಸ್ಬೇಕು. ಹನ್ನೊಂದನ್ನ ಐದು ಗುಣಿಸಿ, ಹನ್ನೊಂದು ಐದಲೇ ಐವತ್ತೈದು, ಐವತ್ತೈದನ್ನ ಆರಕ್ಕೆ ಸೇರಿಸ್ಬೇಕು. ಐವತ್ತೈದು ಆರು ಅರವತ್ತೊಂದು, ಅರವತ್ತೊಂದು ಡಿವೈಡ್ ಬೈ ಲೆವೆನ್. ಇದೇ ರೂಲ್ ಪ್ರಕಾರ ನಾವು ಮಾಡಿದಂಗೆ ನಾವು ಡೈರೆಕ್ಟಾಗಿ ಮಾಡ್ತಾ ಇದ್ದೀವಿ. ಸಿಕ್ಸ್ಟಿ ಒನ್ ಬೈ ಲೆವೆನ್ ಇದು ಏನಪ್ಪ ಅಂತಂದರೆ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತನೆ ಮಾಡೋದು. ಅದೇ ರೀತಿಯಾಗಿ ಇಲ್ಲಿ ನೋಡಿ, ಏಳು ಪೂರ್ಣಾಂಕ ಹದಿನೈದನೆಯ ನಾಲ್ಕು, seven eight is are four by fifteen. So ಇದು ಮಿಶ್ರ ಇದ್ದಿದ್ದು ವಿಷಮ ಮಾಡಬೇಕಾದ್ರೆ ಇದನ್ನು ಇದಕ್ಕೆ ಗುಣಿಸ್ಬೇಕು. ಹದಿನೈದನ್ನ ಏಳು ಗುಣಿಸಿ, ಹದಿನೈದು ಏಳು ನೂರ ಐದು, ನೂರ ಐದು ಬಂದಂಥದನ್ನು ಇದಕ್ಕೆ ಸೇರಿಸ್ಬೇಕು. ಇಲ್ಲಿ ಗುಣಿಸೋದು, ಇಲ್ಲಿ ಸೇರಿಸೋದು. ನೂರ ಐದಕ್ಕೆ ನಾಲ್ಕು ಕೂಡಿಸಿದ್ರೆ ನೂರೊಂಬತ್ತು ಡಿವೈಡ್ ಬೈ ಫಿಫ್ಟೀನ್. ನೋಡಿ ಎಷ್ಟು ಸರಳ ಇದೆ ಅಲ್ವಾ? ಸೊ ಇನ್ನೊಂದು ನೋಡಿ, Twelve twenties are three by eight, ಹನ್ನೆರಡು ಪೂರ್ಣಾಂಕ ಎಂಟನೇ ಮೂರು. ಇದನ್ನ ಇದಕ್ಕೆ ಗುಣಿಸ್ಬೇಕು, ಇದನ್ನ ಇದಕ್ಕೆ ಕೂಡಿಸ್ಬೇಕು. ಹನ್ನೆರಡನ್ನು ಎಂಟು ಗುಣಿಸಿದರೆ ಎಂಟು ಹನ್ನೆರಡಲೆ ಅಥವಾ ಹನ್ನೆರಡು ಎಂಟೆ ತೊಂಬತ್ತಾರು, ತೊಂಬತ್ತಾರನೇ ಇದಕ್ಕೆ ಸೇರಿಸಿ ತೊಂಬತ್ತೊಂಬತ್ತು ಬೈ ಏಟ್. ಇದು ವಿಷಮ ಭಿನ್ನರಾಶಿ. ಈ ರೀತಿಯಾಗಿ ನಾವು ಮಿಶ್ರ ಇರೋದನ್ನು ವಿಷಮ ಮಾಡ್ತಾ ಇದ್ದೇವೆ, ವಿಷಮ ಇರೋದನ್ನು ಮಿಶ್ರ ಮಾಡ್ತಾ ಇದ್ದೇವೆ. ಯಾವುದೇ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ಸಿಂ ಭಿನ್ನರಾಶಿಯಲ್ಲಿ ಮೊದಲು ವಿಷಮ ಕೊಟ್ಟಿದ್ದನ್ನು ಉತ್ತರವನ್ನು ಮಿಶ್ರದಲ್ಲೇ ಬರೀಬೇಕಾಗ್ತದೆ. ಅಥವಾ ಮಿಶ್ರ ಕೊಟ್ಟಿದ್ದು ಲೆಕ್ಕ ಮಾಡಂತ ಹೇಳಿದಾಗ ಅದನ್ನು ವಿಷಮ ಮಾಡಿಕೊಂಡೇ ನಾವು ಏನು ಮಾಡಬೇಕಾಗ್ತದೆ, ಲೆಕ್ಕ ಮಾಡಬೇಕಾಗ್ತದೆ. ಬಂದಂಥ ಉತ್ತರವನ್ನು ವಾಪಸ್ಸಾಗಿ ನಾವು ಮಿಶ್ರ ಭಿನ್ನರಾಶಿಯಲ್ಲಿ ಇಡಬೇಕಾಗುತ್ತೆ. ಸೊ ಇದು ನೀವು ಫಸ್ಟು ಇಂಥವು ತಿಳ್ಕೊಬೇಕು, ಇಂಥವು ಪ್ರಾಕ್ಟೀಸ್ ಮಾಡಿ ಇನ್ನೂ ಚೆನ್ನಾಗಿ ಬರುತ್ತೆ. ಇದನ್ನು ಬರೆದುಕೊಳ್ಳಿ. ಓಕೆ, ಭಿನ್ನರಾಶಿಗಳ ಕನಿಷ್ಠ ರೂಪ ಅಥವಾ ಸರಳೀಕರಣ ಹೇಗೆ ಮಾಡಬೇಕೆಂಬುದನ್ನು ನೋಡೋಣ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಒಂದು ಕೊಟ್ಟಿದ್ದಾರೆ ಇಪ್ಪತ್ತನೆಯ ಆರು ಅಥವಾ ಸಿಕ್ಸ್ ಬೈ ಟ್ವೆಂಟಿ. ಇದನ್ನು ಸರಳೀಕರಣವನ್ನು ಮಾಡಬೇಕು. ಸರಳೀಕರಣವನ್ನು ಮಾಡಬೇಕಾದ್ರೆ ಕೊಟ್ಟಂಥ ಭಿನ್ನರಾಶಿಯ ಅಂಶ ಮತ್ತು ಛೇದಕ್ಕೂ ಒಂದೇ ಸಂಖ್ಯೆಯಿಂದ ನಾವು ಭಾಗಿಸ್ತಾ ಹೋಗಬೇಕು. ಅಂದರೆ ಇದನ್ನು ಚಿಕ್ಕದು ಮಾಡಬೇಕು. ಸರಳೀಕರಣ ಮೀನ್ಸ್ ಚಿಕ್ಕದು ಮಾಡೋದು. ಒಂದೇ ಸಂಖ್ಯೆಯಿಂದ ಭಾಗಿಸಿದಾಗ ಮಾತ್ರ ಏನಾಗ್ತಾ ಇದೆ, ಅದು ಚಿಕ್ಕದಾಗ್ತಾ ಇದೆ. ಹಾಗಾದರೆ ಸೊ ಇದು ಯಾವ ಸಂಖ್ಯೆಯಿಂದ ಭಾಗಿಸುತ್ತೆ, ಇದೊಂದು ನಿಧಾನವಾಗಿ ತೋರಿಸ್ತಾ ಇದ್ದೀನಿ. ಇದು ಡೈರೆಕ್ಟಾಗಿ ಹೇಗೆ ಮಾಡಬೇಕು ಅನ್ನೋದು ಹೇಳ್ತಾ ಇದ್ದೇನೆ. ಸೊ ಇದು ಆರು ಭಾಗಲೇ ಇಪ್ಪತ್ತು ಅಂದರೆ ಸಿಕ್ಸ್ ಬೈ ಟ್ವೆಂಟಿ ಅನ್ನೋದು ಯಾವ ಮಗ್ಗಿಯಲ್ಲಿದೆ? ಎರಡರ ಮಗ್ಗಿಯಲ್ಲಿದೆ. ಇಲ್ಲಿ ಎರಡರಿಂದನೇ ಭಾಗಿಸ್ಬೇಕು. ಸರಿ, ಎರಡರಿಂದ ಭಾಗಿಸಿದಾಗ ಎರಡಷ್ಟೇ ಆರು ಆಗ್ತದೆ, ಎರಡು ಮೂರಲೇ ಆರು ಆಯಿತು, ಎರಡು ಹತ್ತಲೇ ಇಪ್ಪತ್ತಾಯಿತು. ಸರಿ, ತ್ರೀ ಬೈ ಟ್ವೆಂಟಿ ಬಂತು. ಸಿಕ್ಸ್ ಬೈ ಟ್ವೆಂಟಿ ಅನ್ನೋದನ್ನು ಉತ್ತರ ತ್ರೀ ಬೈ ಟೆನ್ ಬಂತು. ಈ ತ್ರೀ ಬೈ ಟೆನ್ ಅನ್ನೋದು ಮತ್ತೆ ಯಾವ ಸಂಖ್ಯೆಯಿಂದನೂ ಭಾಗ ಹೋಗಲ್ಲ, ಯಾಕಂದರೆ ಮೂರು ಅವಿಭಾಜ್ಯ ಸಂಖ್ಯೆ ಇದೆ ಅಲ್ವಾ. ಸೊ ಹೀಗಾಗಿ ಸಿಕ್ಸ್ ಬೈ ಟ್ವೆಂಟಿ ಸಿಂಪ್ಲಿಫಿಕೇಶನ್ ಎಷ್ಟಾಯಿತು, ತ್ರೀ ಬೈ ಟೆನ್ ಆಯಿತು. ಈ ರೀತಿಯಾಗಿ ಭಾಗಿಸ್ಬೇಕು. ಸರಿ, ಇದನ್ನ ಇದನ್ನು ಇದೇ ರೀತಿಯಾಗಿ ಭಾಗಿಸೋಣ, ಉಳಿದಿದ್ದನ್ನು ಡೈರೆಕ್ಟಾಗಿ ಮಾಡೋಣ. ನೋಡಿ, twelve by forty, twelve by forty ಇವು ಸಮಸಂಖ್ಯೆಗಳಿದಾವೆ ಅಲ್ವಾ. ಸಮಸಂಖ್ಯೆಗಳಿದ್ರೆ ಎರಡರಿಂದ ಭಾಗ ಹೋಗುತ್ತೆ, divided by two, divided by two. ಸರಿ, ಎರಡು ಎಷ್ಟಲೇ ಹನ್ನೆರಡು, ಎರಡು ಆರಲೆ ಹನ್ನೆರಡು, ಎರಡು ಎಷ್ಟಲೇ ನಾಲ್ಕು. ನೋಡ್ರಿ, ಎರಡು ಎರಡಲೇ ನಾಲ್ಕು, ಸೊನ್ನೆಗೆ ಸೊನ್ನೆ. ಮತ್ತೆ ಸಿಕ್ಸ್ ಬೈ ಟ್ವೆಂಟಿ ಬಂತು. ಸಿಕ್ಸ್ ಬೈ ಟ್ವೆಂಟಿನೂ ಸಮಸಂಖ್ಯೆ, ಯಾವುದರಿಂದ ಭಾಗ ಹೋಗುತ್ತೆ? ಮತ್ತೆ ಎರಡರಿಂದ ಹೋಗುತ್ತೆ, divided by two, divided by two. ಚಿಕ್ಕ ಸಂಖ್ಯೆಯನ್ನು ಸಿಂಪ್ಲಿಫಿಕೇಶನ್ ಮಾಡ್ತಾ ಹೋಗಿ, ಎರಡು ಎಷ್ಟಲೇ ಆರು, ಎರಡು ಮೂರಲೇ ಆರು, ಎರಡು ಎಷ್ಟಲೇ ಇಪ್ಪತ್ತು, ಎರಡು ಹತ್ತಲೇ ಇಪ್ಪತ್ತು. There four twelve by ಫೋರ್ಟಿಯನ್ನು simplification ಮಾಡಿದಾಗ ಬಂದಂಥ ಉತ್ತರ ತ್ರೀ ಬೈ ಟೆನ್.
ನೋಡಿ, ತ್ರೀ ಬೈ ಟೆನ್ ಇಲ್ಲಿ ಬಂದಿದೆ, ಇಲ್ಲಿ ತ್ರೀ ಬೈ ಟೆನ್ ಬಂದಿದೆ, six by twenty, twelve by forty. ಇವು ಸಮಾನ ಭಿನ್ನರಾಶಿಗಳು. ಇವು ಆಲ್ರೆಡಿ ತಮಗೆಲ್ಲ ಹೇಳಿದೆ. ತ್ರೀ ಬೈ ಟೆನ್ದ ಸಮಾನ ಭಿನ್ನರಾಶಿ six by twenty and twelve by forty. Okay, next ಇಲ್ಲಿ ನೋಡಿ, twenty five by one seventy five ಇದೆ. ಈ twenty five by one seventy ಫೈವ್ನ ಹೇಗೆ ಭಾಗಿಸ್ಬೇಕು? ಒಂದೇ ಸಂಖ್ಯೆಯಿಂದ ನಾವು ಭಾಗಿಸ್ತಾ ಹೋಗಬೇಕು. ಸರ್, ಯಾವ ಮಗ್ಗಿಯಲ್ಲಿದೆ? ಐದರ ಮಗ್ಗಿಯಲ್ಲಿ ಇದೆ. ಇದು ಬಿಡಿ ಸ್ಥಾನದಲ್ಲಿ ಐದಿದ್ರೆ ಮತ್ತು ಸೊನ್ನೆ ಇದ್ರೆ ಐದರಿಂದ ಭಾಗ ಹೋಗುತ್ತೆ ಅಲ್ವಾ? ಸರಿ, ಇಲ್ಲಿ ತೆಗೆದುಕೊಳ್ಳೋಣ. ಇದನ್ನೇ ವಾಪಸ್ ಬರೆದುಕೊಳ್ತೀನಿ. Twenty five by one seventy five ಐದರಿಂದ ನೋಡಿ. ಸಾರಿ, ಐದು ಎಷ್ಟಲಿ ಇಪ್ಪತ್ತೈದು, ಐದು ಐದಲಿ ಇಪ್ಪತ್ತೈದು. ನಾನು ಡೈರೆಕ್ಟ್ ಮಾಡ್ತಾ ಇದ್ದೀನಿ. ಐದು ಐದಲಿ ಇಪ್ಪತ್ತೈದು. ನೆಕ್ಸ್ಟ್ ನೋಡ್ರಿ, ಈ ಕಡೆಯಿಂದ ಬರಬೇಕು. ಇಲ್ಲಿ ಒಂದಿದೆ, ಒಂದು ತೆಗೆದುಕೊಳ್ಬಾರ್ದು, ಹದಿನೇಳು ತೆಗೆದುಕೊಳ್ಳಿ, ಯಾಕಂದರೆ ಐದಕ್ಕಿಂತ ಚಿಕ್ಕದಿದೆ ಅಲ್ಲವಾ. ಒಂದು ಹದಿನೇಳು ಸಂಖ್ಯೆ ಇರುವಂತೆ ಇದ್ರ ಬಗ್ಗೆ ಐದು ಮೂರಲೆ ಹದಿನೈದು, ಎರಡು ಉಳಿತು. ಎರಡು ಉಳಿದಾಗ ಐದರ ಹಿಂದೆ ಎರಡು ಬರುತ್ತೆ, ಇಪ್ಪತ್ತೈದು ಆಯಿತು. ಐದು ಐದಲೆ ಇಪ್ಪತ್ತೈದು ಎಷ್ಟು ಬಂತು? ಫೈವ್ ಬೈ ತರ್ಟಿ ಫೈವ್ ಬಂತು. So by five thirty five ಅಂದರೆ ಇದು ಐದು ಐದು ಬಂತು ಕೊನೆಗೆ, ಮತ್ತೆ ಐದರಿಂದ ಭಾಗ ಹೋಗುತ್ತೆ. ಸರಿ, ಐದರಿಂದ ಭಾಗ ಹೋದಾಗ ಐದು ಒಂದಲೇ ಐದು, ಐದು ಎಷ್ಟಲೇ ಮೂವತ್ತೈದು, ಐದು ಏಳೆ ಮೂವತ್ತೈದು, ಎಷ್ಟು ಬಂತು ಉತ್ತರ? ಒನ್ ಬೈ ಸೆವೆನ್. ಅಂದರೆ therefore twenty five by one seventy five simplest form one by seven. So ಈ ರೀತಿ ಭಾಗಿಸ್ತಾ ಹೋಗಬೇಕು. ನಾವು ಆಲ್ರೆಡಿಗೆ ಭಾಗಕರ ಚಿಹ್ನೆಯನ್ನು ಹಾಕೊಂಡು ಸಂಖ್ಯೆ ಬರ್ಕೊಂಡಿದ್ದೀವಿ, ಇಲ್ಲಿ ಡೈರೆಕ್ಟಾಗಿ ಮಾಡಿದ್ದೀವಿ. ನಾವಿಲ್ಲೇ ಭಾಗಕರ ಚಿಹ್ನೆಯನ್ನು ಹಾಕೋಬೋದಾಗಿತ್ತು ಬಾಗಲ ಐದು ಅಂತ, ಬಟ್ ಡೈರೆಕ್ಟಾಗಿ ಮಾಡೋಣ, ಯಾಕಂದರೆ ಲೆಕ್ಕಗಳನ್ನು ಸ್ಪೀಡ್ ಮಾಡಬೇಕು ತಿಳಿದುಕೊಂಡ ನಂತರ. ನೆಕ್ಸ್ಟ್ ಇಲ್ಲಿ ನೋಡಿ, ಏಯ್ಟಿ ಬೈ ಒನ್ ಫಿಫ್ಟಿ ಇದೆ. ಸೊ ಏಯ್ಟಿ ಬೈ ಒನ್ ಫಿಫ್ಟಿಯನ್ನು ನಾವು ಹೇಗೆ ಭಾಗಿಸ್ಬೇಕು? ಈ ಎರಡು ಕಡೆಗೆ ಸೊನ್ನೆ ಬಂದಾಗ ಇದು ಮರಳಿ ಬರೆದುಕೊಳ್ಳೋಣ. ಏಯ್ಟಿ ಬೈ ಒನ್ ಫಿಫ್ಟಿ ಸೊನ್ನೆ ಬಂದಾಗ ಸೊನ್ನೆಯನ್ನು ಫಸ್ಟ್ ಏನಪ್ಪ ಅಂದ್ರೆ ಕ್ಯಾನ್ಸಲ್ ಮಾಡಬೇಕು. ಕೆಳಗೊಂದು ಸೊನ್ನೆ ಇದ್ದರೆ ಮೇಲೊಂದು ಸೊನ್ನೆಯನ್ನು ಕ್ಯಾನ್ಸಲ್ ಮಾಡಿ. ರಿಮೈನಿಂಗ್ ಏನು? Eight by fifteen. Eight by fifteen ಅಂದರೆ ಇದು ಯಾವ ಮಗ್ಗಿಯಲ್ಲಿ ಬರುತ್ತೆ? ಒಂದೇ ಮಗ್ಗಿಯಲ್ಲಿ ಬರಬೇಕು. ಸೊ ಎಂಟು ಮತ್ತು ಹದಿನೈದು ಒಂದೇ ಮಗ್ಗಿಯಲ್ಲಿ ಬರಲ್ಲ. ಹಾಗಾದರೆ ಏಯ್ಟಿ ಬೈ ಒನ್ ಫಿಫ್ಟಿದು simplest form eight by fifteen. ಇದು ನಮ್ಮ ಉತ್ತರ. ಸೊ ಈ ರೀತಿ ಮಾಡೋದು. ಇನ್ನೊಂದು ನೋಡಿ ಇದೆ, ಐದನೇದು, ಇದನ್ನು ಸಿಂಪ್ಲೆಸ್ಟ್ ಫಾರ್ಮ್ದಲ್ಲಿ ಬರೀಬೇಕು. ಸಿಕ್ಸ್ಟಿ ಫೋರ್ ಬೈ ಹಂಡ್ರೆಡ್ ಇದೆ. ಈ ಸಿಕ್ಸ್ಟಿ ಫೋರ್ ಬೈ ಹಂಡ್ರೆಡನ್ನು ಸಿಂಪ್ಲೆಸ್ಟ್ ಸಿಂಪ್ಲೆಸ್ಟ್ ಫಾರ್ಮ್ ಮಾಡಬೇಕಾದ್ರೆ ಒಂದೇ ಸಂಖ್ಯೆಯಿಂದ ಭಾಗಿಸ್ಬೇಕಂತ ಹೇಳಿದ್ದೀನಿ. ಇವು ಸಮಸಂಖ್ಯೆ ಆಗಿರೋದ್ರಿಂದ ಎರಡರಿಂದ ಭಾಗಿಸೋಣ ಅಲ್ವಾ? ಸರಿ, ಎರಡರಿಂದ ನೋಡಿ, ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು ಅಲ್ವಾ? ನೆಕ್ಸ್ಟ್ ಇಲ್ಲೇ ಎರಡರಿಂದ ತಗೊಳ್ಳಿ, ಎರಡು ಐದಲೆ ಹತ್ತು, ಸೊನ್ನೆಗೆ ಸೊನ್ನೆ. ಎಷ್ಟು ಬಂತು ಉತ್ತರ ನಮ್ಮದು? Thirty two divide by fifty ಬಂತು.
ಇನ್ನೂ ಸಿಂಪ್ಲೆಸ್ಟ್ ಮಾಡ್ಬೋದು ಇದನ್ನು, ಯಾಕಂದರೆ ಸಮಸಂಖ್ಯೆ ಇದೆ, ಮತ್ತೆ ಎರಡರಿಂದ ಭಾಗ ಹೋಗುತ್ತೆ. ಸರಿ, ಎರಡು ಅಂದರೆ ಎರಡು, ಇದು ಒಂದು ಉಳಿತು, ಹನ್ನೆರಡು ಆಯಿತು. ಎರಡು ಆರಲೆ ಹನ್ನೆರಡು. ನೋಡಿ, ಎರಡು ಅಂದರೆ ಎರಡು, ಇಲ್ಲಿ ಮೂರಲ್ಲಿ ಒಂದು ಉಳಿತು, ಎರಡರ ಹಿಂದೆ ಬರುತ್ತೆ ಒಂದು, ಹನ್ನೆರಡು ಆಯಿತು. ಎರಡು ಆರಲೆ ಹನ್ನೆರಡು. ನೆಕ್ಸ್ಟ್ ಇಲ್ಲಿ ನೋಡಿ, ಎರಡು ಏಳೇ ನಾಲ್ಕು, ಇಲ್ಲಿ ಐದಿದೆ, ನಾಲ್ಕು ಹೋಯ್ತು, ಒಂದು ಉಳಿತು, ಒಂದು ಅಂದರೆ ಸೊನ್ನೆ ಹಿಂದೆ ಬರುತ್ತೆ, ಹತ್ತಾಯಿತು. ಎರಡು ಐದಲೇ ಹತ್ತು. ಏನು ಬಂತು? Sixteen divided by twenty five ಬಂತು. ಹಾಗಾದರೆ sixty four by hundred the simplest form sixteen by twenty five. So ಈ ರೀತಿಯಾಗಿ ನಾವು ಮಾಡ್ಬೋದು ಸಿಂಪ್ಲೆಸ್ಟ್ ಫಾರ್ಮನ್ನು. ಈ ರೀತಿ ಅಂತ ಪ್ರಾಕ್ಟೀಸ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ ಎಕ್ಸಾಮ್ನಲ್ಲಿ.